ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹುಳುಕಡ್ಡಿ ಈ ಒಂದು ಸಮಸ್ಯೆಗೆ, ಆಮೇಲೆ ಗಜಕರ್ಣ ಅಂತ ಹೇಳ್ತಾರೆ, ಆ ಒಂದು ಚರ್ಮದ ಸಮಸ್ಯೆ ಆಗಿರ್ಬೋದು, ಹುಳುಕಡ್ಡಿ ಆಗಿರ್ಬೋದು, ಮತ್ತು ರಿಂಗ್ ವರ್ಮ್ ಅಂತ ಕೇ ಕರೀತಾರೆ, ಅಂತಹ ಎಲ್ಲ ಚರ್ಮದ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆಗೆ ಕಾರಣ ಅಂದರೆ ಅಜೀರ್ಣ ಮತ್ತು ಮಲಬದ್ಧತೆ, ಹಾಗೂ ಕೆಲವು ಜನ ಸ್ವಚ್ಛವಾಗಿ ಸ್ನಾನ ಗೀನ ಮಾಡ್ತಾ ಇರೋದಿಲ್ಲ, ಬಟ್ಟೆಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಿಲ್ಲ. ಈ ಒಂದು ಕಲುಷಿತವಾಗಿರ್ತಕ್ಕಂಥ ಜೀವನ ಪದ್ಧತಿಯಿಂದ, ಸ್ವಚ್ಛತೆಯ ಕೊರತೆಯಿಂದ ಆಗಿರ್ಬೋದು, ಬಾಹ್ಯ ಸ್ವಚ್ಛತೆ ಕೊರತೆ ಹಾಗೂ ಆಂತರಿಕ ಸ್ವಚ್ಛತೆ ಕೊರತೆ ಅಂತ ಹೇಳ್ಬೋದು. ಹೊರಗೂ ಸ್ವಚ್ಛವಾಗಿರಬೇಕು, ಒಳಗೂ ಸ್ವಚ್ಛವಾಗಿರಬೇಕು. ಇದರಿಂದ ಏನಾಗ್ತದೆ, ಚರ್ಮ ರೋಗಗಳು ಬರೋದಿಲ್ಲ. ಈಗ ಈ ಸಮಸ್ಯೆ ಬಂದಾಗಿದೆ, ಇದನ್ನು ಶಮನ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ನಾವು ಹೇಳಕ್ಕೆ ಕೇಳೋದಾದರೆ, ಮುಖ್ಯವಾಗಿ ಈ ಮೂಲಂಗಿ ಬೀಜ, ಮೂಲಂಗಿ ಬೀಜಗಳನ್ನು ನಿಂಬೆ ರಸದಲ್ಲಿ ಚೆನ್ನಾಗಿ ಅರಿಬೇಕು. ಅರಿದು ಅದನ್ನು ಪೇಸ್ಟ್ ರೀತಿಯಲ್ಲಿ ಅರಿಬೇಕು. ಅದನ್ನೇನು ಮಾಡಬೇಕು ಅಂದರೆ ಉಂಡೆ ಉಂಡೆ ಗುಳಿಗೆ ಥರ ಮಾಡಿ ಇಟ್ಕೊಳ್ಬೇಕು, ಒಣಗಿಸಿ. ಅದನ್ನೇನು ಮಾಡಬೇಕಂದ್ರೆ ಗೋಮೂತ್ರದಲ್ಲಿ ತೇಯ್ದು, ಚೆನ್ನಾಗಿ ತೇಯ್ದು ಅದನ್ನು ಯಾವ ಭಾಗದಲ್ಲಿ ಆ ಒಂದು ಹುಳುಕಡ್ಡಿ ಚರ್ಮದ ಸಮಸ್ಯೆಗಳಾಗಿರ್ತವೆ, ಆ ಒಂದು ಗಜಕರ್ಣದ ಸಮಸ್ಯೆ ಆಗಿರ್ತದೆ, ಆ ಭಾಗದಲ್ಲಿ ಅದನ್ನು ಚೆನ್ನಾಗಿ ತೆಳುವಾಗಿ ಲೇಪನ ಮಾಡಬೇಕು. ಹೀಗೆ ಲೇಪನ ಮಾಡಿ ಒಂದು ಎರಡು ಮೂರು ತಾಸಿನ ನಂತರ ಅದನ್ನು ಏನಂತ ಹೇಳಿದರೆ ನೀವು ಸೀಗೆಕಾಯಿ ಪುಡಿ ಅಥವಾ ಅಂಟ್ವಾಳಕಾಯಿ ಪುಡಿಯಿಂದ ತೊಳೆಯೋದು. ಹೀಗೆ ತೊಳೆಯೋದ್ರಿಂದ ಏನಾಗ್ತದೆ, ಒಂದು ಇಪ್ಪತ್ತೊಂದು ದಿವಸ ಅಥವಾ ಒಂದು ತಿಂಗಳದ ಒಳಗಡೆ ಆ ಒಂದು ಚರ್ಮದ ಸಮಸ್ಯೆ ಗುಣ ಆಗ್ತದೆ. ಆತ್ಮೀಯರೇ, ಈ ಒಂದು ಮನೆ ಮದ್ದಿನಿಂದನೂ ಕೂಡ ನಿಮಗೆ ಪರಿಹಾರ ದೊರೀತಾ ಇಲ್ಲ ಅಂದರೆ ಒಳಗಡೆ ದೋಷಗಳ ಅಸಮತೋಲನಗಳು ತೀವ್ರವಾಗಿರ್ತವೆ. ಆ ಸಂದರ್ಭದಲ್ಲಿ ನೀವು ಹತ್ತಿರದ ಆಯುರ್ವೇದ ವೈದ್ಯರನ್ನ ಭೇಟಿ ಕೊಟ್ಟು ಅಲ್ಲಿ ಕೆಲವೊಂದಿಷ್ಟು ಪಂಚಕರ್ಮ ಚಿಕಿತ್ಸೆಗಳು ಅಂತ ಮಾಡ್ತಾರೆ. ಇದು ಸಂಪೂರ್ಣವಾಗಿ ಶೋಧನಾ ಚಿಕಿತ್ಸೆ, ಶೋಧನಾ ಕರ್ಮ ಅಂತ ಆಯುರ್ವೇದದಲ್ಲಿ ಹೇಳಾಗ್ತದೆ. ಹೀಗೆ ಪರಿಪೂರ್ಣವಾಗಿ ಶರೀರ ಶುದ್ಧೀಕರಣ ಮಾಡಿಕೊಂಡಾಗ ಇಂತಹ ಚರ್ಮ ರೋಗಗಳಿಂದ ನೀವು ಸಂಪೂರ್ಣವಾಗಿ ಗುಣಮುಖರಾಗ್ಬೋದು. ಯಾಕಂದರೆ ಸ್ವಲ್ಪ ಪ್ರಮಾಣದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿದರೆ ಮನೆ ಮದ್ದಿನಲ್ಲೇ ಗುಣ ಆಗ್ತವೆ. ಅತಿ ತೀವ್ರವಾಗಿತ್ತು ಅಂತ ಹೇಳಿದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯ ಅಗತ್ಯತೆ ಇರ್ತದಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ತಮಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನು ನೀವು ಮಾಡಬೇಕು. ಭಕ್ತಿಯ ಶರಣಾರ್ಥಿ.